ನೋಡ್ರಿ, ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಾರಂದ್ರ ಸರ್ಕಾರ ಅಟ್ಲೀಸ್ಟ್ ನಮಗೊಂದು ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನ ಬೇಕಾಗಿತ್ತು. ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಗೊತ್ತಿದೆ. ಸರ್ಕಾರ ಐದು ಗ್ಯಾರಂಟಿ ಯೋಜನೆ ಜಾರಿ ಮಾಡಿದೆ, ಐವತ್ತೈದು ಸಾವಿರ ಕೋಟಿ ಕೊಡ್ತಾ ಇದ್ದೀರಿ. ಆಯ್ತು, ಸರ್ಕಾರ ಜೊತೆ ಕೂತ್ಕೊಂಡು ಮಾತಾಡ್ಬೇಕಾಗಿತ್ತು. ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಮ್ಗ ಎಕನಾಮಿಕಲ್ ಬೆನಿಫಿಟ್ ಕೊಡ್ತೀರಲ್ಲ, ನಮ್ ವೇತನ ಆಯೋಗ ಎಲ್ಲಿಂದ notional fitment, at least notional fitment ಎಲ್ಲಿಂದ ಮಾಡ್ಬೇಕಾಗಿತ್ತಂತೀರಿ? ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕನಿಷ್ಠ ನೋಷನಲ್ ಫಿಟ್ಮೆಂಟ್ ಗಳನ್ನ ಮಾಡಿಸಿದ್ರ ಮುಂದೊಂದು ಧೈರ್ಯ ಬರ್ತಿತ್ತು ನಮ್ಗ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕ ನಾವ್ ಇನ್ನೊಂದು ವೇತನ ಆಯೋಗವನ್ನ ರಚನೆ ಮಾಡಿ ಅಂತ ಹಕ್ಕೊತ್ತಾಯ ಮಾಡಬಹುದಾಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸುಮ್ನೆ ಒಪ್ಕೊಂಡಿವಿ. ಈಗ ನಾವು ನೆಕ್ಸ್ಟ್ ವೇತನ ಆಯೋಗ ಎಲ್ಲಿ ಕೇಳ್ಬೇಕಾಗತ್ತ? ಇಪ್ಪತ್ತೊಂಬತ್ತಕ್ಕೆ ಕೇಳ್ಬೇಕಾಗತ್ತ. ಅಲ್ಲಿವರೆಗೆ ಸತತವಾಗಿ ಈ ವೇತನ ಅನ್ಯಾಯ ನಮಗಲ್ಲ, ನಮ್ಮ ಕುಟುಂಬ ಅಲ್ಲ, ನಮ್ಮ ಸಹೋದರರಿಗೆ, ಇನ್ನೊಂದು ಪೀಳಿಗೆಗೆ ಮುಂದುವರಿತೈತಿ. ಇಂಥ ದೊಡ್ಡ ಅನ್ಯಾಯ ಏನಾಗಿದೆ? ಬಹುಶಃ ಕೃಷ್ಣೇಗೌಡರು, ಶಿವರುದ್ರಯ್ಯರವರು ತಾವೆಲ್ಲ ಹೆಚ್ಚಿನ ಬಹುಮತದಿಂದ ಡಿಸೆಂಬರ್ ಇಪ್ಪತ್ತೇಳಕ್ಕೆ ಅವರ ಗೆಲುವನ್ನು ತಡೆಯಲಿಕ್ಕೆ ನಿಮ್ಮ ಆಶೀರ್ವಾದ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅವ್ರು ಗೆದ್ದೇ ಗೆಲ್ತಾರ.